ನಮ್ಮ ದಾವಣಗೆರೆಯಲ್ಲಿ ನಾವಿವತ್ತು ಬಂದಿದ್ದೇವೆ. ನಮಗೆ ಗೊತ್ತಿರಲಿಲ್ಲ ಯಾವ ಜಾಗ ಅಂತಂದ್ಬಿಟ್ಟು. ನಾವು ದಾವಣಗೆರೆಯಲ್ಲಿ ಇದ್ರೇ ನನಗೆ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ಸ್ ಗೆಳತಿಯರ ಜೊತೆ ಮಕ್ಕಳಿಗೆ ಕರ್ಕೊಂಡು ಬಂದಿದ್ದೀವಿ. ನೋಡಿ, ಮಕ್ಕಳಿಗೆಲ್ಲ ಫುಲ್ ಖುಷಿಯಾಗ್ಬಿಟ್ಟಿದೆ. ಎಂಟ್ರೆನ್ಸಿಗೆ ಬಂದ್ವಿ. ಬಂದ ತಕ್ಷಣ ಒಳಗಡೆ ಗೊಂಬೆಗಳು, ಆ ಜಿಂಕೆಗಳು ಅವು ಇವು ನೋಡಿಬಿಟ್ಟು ಫುಲ್ ಖುಷಿ ಮಕ್ಕಳಿಗೆ. ವಿಶ್ವವಿದ್ಯಾಲಯ ದೃಶ್ಯಕಲಾ ಮಹಾವಿದ್ಯಾಲಯ ದಾವಣಗೆರೆ ಎಂಟ್ರೆನ್ಸಿಗೆ ಇದೆ. ಒಳಗೆ ಹೋಗ್ತಾ ಹೋಗ್ತಾ ಇನ್ನೂ ಇದೆ ನೋಡಿ, ಕಲಾಕೃತಿಗಳು ಎಲ್ಲ ಎಂಟ್ರೆನ್ಸಿಗೆ ಇದ್ದಾವೆ. ಅಲ್ಲೊಂದು ಇಲ್ಲೊಂದು ಎಲ್ಲ ಜೋಡಿಸಿದ್ದಾರೆ.
ನಾವಿವತ್ತು ದಾವಣಗೆರೆಯಲ್ಲಿ ಪಾರ್ಕ್, ತೀಮ್ ಪಾರ್ಕ್ ಅಂತಿದು.
ಜಾಸ್ತಿ ಜನ ಬರ್ತಾರೆ, ಸೂಪರಾಗಿರುತ್ತೆ.
ಇಲ್ಲಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ.
ನೀವು ಬನ್ನಿ, ಇದಕ್ಕೆ
ನಾನು ಇದೇ ಫಸ್ಟ್ ಬರ್ತಿರೋ ದಾವಣಗೆರೆಯಲ್ಲಿ ಇದ್ದೂ ನನಗೆ ಗೊತ್ತಿಲ್ಲ.
ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ.
ದಾವಣಗೆರೆಯಲ್ಲಿ ಇದೆ. ನಾವು ನಿನ್ನೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಕಲಾಕೃತಿಗಳು ಮಕ್ಕಳಿಗೆಲ್ಲ.
ನಮಗೊಂಥರ ಕಾಡಲ್ಲಿ ಓದೋ ಥರ ಆಗ್ತಾ ಇದೆ ನೋಡಿ.
ನೋಡಿ, ಒಳಗೆ ಹೋಗ್ತಾ ನಮಗೆ ಒಂಥರ ಕಾಡಲ್ಲಿ ಹೋಗೋ ಥರ ಆಗ್ಬಿಡ್ತಿದ್ವಿ ಈ ರೋಡಲ್ಲಿ ಹೋಗುವಾಗ. ತುಂಬ ಚೆನ್ನಾಗಿರುತ್ತೆ ಹೋಗ್ತಾ ನಡ್ಕೊತ ಹೋಗ್ತಾ ಇದ್ದರೆ. ಕಾಡೇ ಫುಲ್ ಕಾಡು ಥರ ಕಾಣಿಸ್ತಾ ಇತ್ತು ನಮಗಂತೂ.
ಯಾರಿಗೆ ಎಲ್ಲಿಗೆ ಹೋಗಕ್ಕೆ? ಹಾಂ ಹಾಂ,
ಆ ಕಡೆ ಈ ಕಡೆ ಫುಲ್ಲು ಗಿಡಗಳು ಮರಗಳು, ತುಂಬ ಗಿಡಗಳು ಮರಗಳಿದ್ವು.
ಹುರ್ಕೊಂತ ಹೋಗ್ರಿ.
ಹಾಗೆ ಮಕ್ಕಳೆಲ್ಲ ಫುಲ್ ಖುಷಿಯಿಂದ ಓಡೋಗ್ತಾ ಇದ್ದಾರೆ ನೋಡಿ.
ಹಂಗ ಹೋಗೋದು.
ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ, ಕರ್ಕೊಂಡೋಗಿ ಬನ್ನಿ ನೀವು. ಒಳ್ಳೆ ಟೂರ್ ಆದಂಗೆ ಆಗುತ್ತೆ ದಾವಣಗೆರೆಯಲ್ಲೇ ಒಂಥರ ಪಾರ್ಕು.
ಕಾಡ್ ಫುಲ್ ಕಾಡ್ ತರ ಕಾಣಿಸ್ತಾ ಇದೆ ಫ್ರೆಂಡ್ಸ್ ನಮಗೆ. ಆ
ಈ ಪಾರ್ಕಿಗೆ ತೀಮ್ ಪಾರ್ಕ್ ಅಂತ ಹೆಸರಿಟ್ಟಿದ್ದಾರೆ ಅವರು.
ನಡ್ಕೊಂತ ಹೋಗಕ್ಕ ಆಟೋದಾಗ ಹೋಗಿದ್ರೆ ನಮಗೆ ಗೊತ್ತಾಗ್ತಿದ್ದಿಲ್ಲಲ್ಲ.
ತುಂಬ ಚೆನ್ನಾಗಿದೆ. ನಾವು ಹೋಗಿದ್ವಿ, ನೀವು ಹೋಗಿ ಬನ್ನಿ. ಹಾಗೆ ಒಳಗೆ ಹೋಗ್ತಾ ಹೋಗ್ತಾ ನಮಗೆ ಆ ಇದು ಇದೆ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ.
ಹ್ಮ್ ಏನ್ ತಿನ್ನಕ್ ತಗೊಂತೀಯ?
ಹೋಗ್ತಾ ಎಂಟ್ರೆನ್ಸಿಗೆ ಟಿಕೆಟ್ ಮಾಡಿದ್ದಾರೆ. ದೊಡ್ಡವರಿಗೆ ಇಪ್ಪತ್ತು ರೂಪಾಯಿ, ಸಣ್ಣವರಿಗೆ ಹತ್ತು ರೂಪಾಯಿ. ನೋಡಿ, ಆ ಅಲ್ಲೇ ಹೊರಗಡೆ ತಿಂಡಿಗಳಿದ್ದಾವೆ. ಹಂಗೆ ಒಳಗೆ ಎಂಟ್ರೆನ್ಸಿಗೆ ಎರಡು ಬಾರಿಸೋರು, ಡೋಲ್ ಬಾರಿಸೋರು ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಮಕ್ಕಳಿಗೆ ಫುಲ್ಲು ಖುಷಿ. ನಿಂದ್ರಕ್ಕೆ ಕುನ್ ಅವ್ರು ಎಲ್ಲೂ ನಿಂದಿರ್ತಾ ಇಲ್ಲ, ಅಷ್ಟು ಎಲ್ಲ ಕಡೆ ಆಟಾಡ್ತಿದ್ದಾರೆ. ಇದು ನೋಡಿ ಕುರಿ ಹುಡ್ಡಿ ಆಡಿಸೋದು. ದಾವಣಗೆರೆಯಲ್ಲಿ ಕುರಿ ಹುಡ್ಡಿ ಆಡಿಸ್ತಾರಲ್ಲ, ಆ ಥರ ಮಾಡಿದ್ದಾರೆ. ನ್ಯಾಚುರಲ್ ಆಗಿ ಕಣ್ ಕಾಣಿಸ್ತಾ ಇದೆ, ಆ ಥರ ಕಾಣಿಸ್ತಾ ಇದೆ ಕುರಿ ಹುಡ್ಡಿ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಹೋಗಿ ಬನ್ನಿ ಮಕ್ಕಳಿಗೆಲ್ಲ ಕರ್ಕೊಂಡು. ಇದು ಕೋಳಿ ಕೋಳಿ ಹುಂಜದ್ದು ಫೈಟಿಂಗ್ ಮಾಡ್ತಾರಲ್ಲ, ಆ ಥರ ನೋಡಿ. ಹುಂ ಹುಂಜ ಹುಂಜ ಫೈಟಿಂಗ್ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಭಾಳ ಚೆನ್ನಾಗಿದೆ. ನೀವು ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಇದು ನೋಡಿ, ಏನಿದು ಕುಸ್ತಿ, ದಾವಣಗೆರೆ ದುರ್ಗಮ್ಮನ ದೇವ ಜಾತ್ರೆಯಲ್ಲಿ ಕುಸ್ತಿ ಆಡ್ತಾರಲ್ಲ ನೋಡಿ, ಅದೆಲ್ಲ ತೋರಿಸಿದ್ದಾರೆ ಇಲ್ಲಿ. ಎಷ್ಟು ನ್ಯಾಚುರಲ್ ಆಗಿ ಮನುಷ್ಯ ಮನುಷ್ಯನೇ ಆಗಿರ್ಬೋದೇನೋ ಆ ಥರ ಕಾಣಿಸುತ್ತೆ.
ಅವಿಯ
ಫುಲ್ ಜನ ಇದ್ದಾರೆ, ಎಲ್ಲ ಚೆನ್ನಾಗಿದೆ, ಹೋಗಿ ಬನ್ನಿ ನೋಡಿ.
ಅಲ್ಲಿ ನಿಂತ್ಕೋ.
ಎಲ್ಲ ಮರದ ಮರದ ಆಕೃತಿಯಲ್ಲಿ ಮಾಡಿದ್ದಾರೆ. ಫೋಟೋ ಗೀಟೋ ಎಲ್ಲ ತೆಗೆಸ್ಕೊತಿದ್ದಾರೆ ಮಕ್ಕಳೆಲ್ಲ ನಿಂತ್ಕೊಂಡು.
ಏ ಒಬ್ಬೊಬ್ರು ನಿಂತ್ಕೋಬೇಕು.
ಎರಡು ಮನುಷ್ಯ ನೋಡಿ ಎಷ್ಟು ಫೋಸ್ ಕೊಡ್ತಾ ಇದ್ದಾರೆ ಮಕ್ಕಳೆಲ್ಲ ನಿಂತ್ಕೊಂಡು ಫೋಟೋ ಹೊಡಿತಾ ಇದ್ದಾರೆ.
ನೀನ್ ಬಾ, ನೀನೊಬ್ಬನೇ ನಿಂತ್ಕೊಳ್ಳೋ, ನೀನೊಬ್ಬನೇ ನಿಂತ್ಕೊ.
ಮರ ಹಂಗೆ ಒಂದೊಂದು ಮರದಲ್ಲಿ ಒಂದೊಂದು ಮನುಷ್ಯನ ಥರ ಆಕೃತಿ ಮಾಡಿ ನಿಲ್ಲಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಕರ್ಕೊಂಡೋದ್ರೆ ಫುಲ್ ಖುಷಿ ಆಗುತ್ತೆ. ನಿನ್ನೆ ನಾವು ಕ್ರಿಸ್ಮಸ್ ಪ್ರಯುಕ್ತ ಹೋಗಿದ್ವಿ ಮಕ್ಕಳಿಗೆಲ್ಲ ಕರ್ಕೊಂಡು. ನೀವು ಹೋಗಿ ಬನ್ನಿ ಫ್ರೀ ಇದ್ದಾಗ. ನಮ್ಮ ದಾವಣಗೆರೆಯಲ್ಲಿ ಈ ಥರ ಒಂದು ಪಾರ್ಕ್ ಇದೆ ಅಂದರೆ ನಮಗೆ ಒಂಥರ ಫುಲ್ ಖುಷಿ ನೋಡಿ.
ರೇಖಾ ನಂದನ್ ತೆಗಿ ರೇಖಾ.
ಇಲ್ಲೆಲ್ಲ ಯೋಗ ಆಕೃತಿಯಲ್ಲಿ ಕುತ್ಕೊಂಡಿದ್ದಾರೆ, ಅದ್ರ ಮೇಲೆ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಯೋಗ ರೀತಿಯಲ್ಲಿ. ಇಲ್ಲಿ ನೋಡಿ, ಇದು ಇರುವೆಗಳ ಗೆದ್ದಲು. ಅದರೊಳಗೆಲ್ಲ ಹೋಗಿ ಬಂದು ಫೋಟೋ ಗೀಟೋ ಎಲ್ಲ ತೆಗೆಸ್ಕೊತಾ ಇದ್ದಾರೆ.
ಅವಿ ಬರ ಈ ಕಡೆ.
ಹಾಗೆ ಇಲ್ಲಿ ನೋಡಿ ಚಿನ್ನಿ ದಾಂಡು, ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ರಲ್ಲ ಚಿನ್ನಿ ದಾಂಡು, ಆ ಥರ ನೋಡಿ ಕ್ಯಾಚಿ ಹಿಡ್ಕೊಳಕ್ಕೆ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ಚಿನ್ನಿ ದಾಂಡು.
ಕ್ಯಾಚ್ ಹಿಡೀರಿ.
ಆಮೇಲೆ ಹಂಗೆ ಬರ್ತಾ
ಚೆನ್ನಾಗಾಯ್ತು ಬಿಡ್ರಿ, ನೀವು ಅವ್ನು ಕೊಡೋದಿಲ್ಲ ಕ್ಯಾಚು, ನೀವು ಇಡ ಹಂಗೆ ನಿಂತ್ಕೊಂಡ್ರೆ.
ಮುಂದೆ ಆ ಪಕ್ಕದಲ್ಲೇ ಎಲ್ಲ ಥರದ್ದು ಮಾಡಿದ್ದಾರೆ ಮಕ್ಕಳಿಗೆ ಒಂಥರ ಎಂಟರ್ಟೈನ್ಮೆಂಟು ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ.
ಇಲ್ಲಿ ಬರ್ರಿ. ಏ ಅವಿಯ
ನಾವು ಹೋಗಿದ್ವಿ. ನೋಡಿ ನೋಡಿ ಇದು ಗೋಲಿ ಗೋಲಿ ಆಡೋದು, ಮಕ್ಕಳೆಲ್ಲ ಗೋಲಿ ಆಡೋ ಪೋಸಲ್ಲಿ ನಿಂತ್ಕೊಂಡಿರ್ತಾರೆ, ಕುತ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಬುಗುರಿ ನೋಡಿ, ಬುಗುರಿ ಆಡಿಸೋದು ಹೇಗೆ ಅಂತ ಬುಗುರಿ ಕೈಯಲ್ಲಿ ಹಿಡಿದೆ, ಅದೊಂದು ಆಕೃತಿ. ಇಲ್ಲಿ ಬುಗುರಿ ಆಡೋ ಮಕ್ಕಳು, ಚಾಟಿ ಕೈಯಲ್ಲಿ ಬುಗುರಿ ಆಡೋ ಮಕ್ಕಳು ತುಂಬ ಚೆನ್ನಾಗಿದೆ ನೋಡಿ. ಹೆಣ್ಮಕ್ಳು ಕುಂಟಬಿಲ್ಲೆ ಆಡೋ ಅಂತ ಒಂದು ಆಕೃತಿ ಮಾಡಿದ್ದಾರೆ. ಚಿಕ್ಕ ಮಕ್ಕಳು ಹೆಣ್ಮಕ್ಳು ಕುಂಟಬಿಲ್ಲೆ ಆಡ್ತಾ ಇದ್ದಾರೆ. ಇಲ್ಲಿ ಹಗ್ಗದಾಟ, ನಾವು ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತಿರೋ ಎಲ್ಲ ಪ್ರತಿಯೊಂದು ಆಟಗಳು ಆಕೃತಿ ಇಲ್ಲಿದ್ದಾವೆ.
ಅವೇ ಆ ಗಾಲಿ ಒಳ ಆ ಇವನ ಹತ್ರ ನಿಂತ್ಕೊಳ.
ಮಕ್ಕಳಿಗೆ ಕರ್ಕೊಂಬಂದು ತೋರಿಸಿ.
ಹ್ಞೂ ಹಾಂ ಇಲ್ಲ ನಿಂತ್ಕೊ.
ಈಗೆಲ್ಲ ಆಟ ಆಡಲ್ಲ ಮಕ್ಕಳು, ವೀಡಿಯೋ ಗೇಮು ಅದು ಇದು ಅಂತಾರೆ ನೋಡಿ.
ಹಾಂ ಕೋಲ್ ಹಿಡ್ಕೊ.
ಗಾಲಿ ಗಾಲಿ ಆಡೋದು, ವೀಡಿಯೋ ಗೇಮ್ ಅವು ಇವು ಅಂತಂದು ಹೇಳ್ತಾರೆ.
ಹ್ಞೂ ಅವೇ ಕಬಡ್ಡಿ.
ಈ ಥರ ಕರ್ಕೊಂಬಂದು ಇವೆಲ್ಲ ಆಟ ಆಡ್ತಿದ್ವಿ ನಾವು, ನೀವು ಆಡಿ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ. ಕಬಡ್ಡಿ ನೋಡಿ ಪೋಸ್ ಕೊಡ್ತಾ ಇದ್ದಾರೆ, ಕಬಡ್ಡಿ ಕಬಡ್ಡಿ ಅಂತಂದ್ಬಿಟ್ಟು. ಅಷ್ಟು ಚೆನ್ನಾಗಿ ಎಲ್ಲ ಆಕೃತಿಗಳು ಇಲ್ಲಿದ್ದಾವೆ. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಆಗುತ್ತೆ ನೋಡಿ.
ಇಲ್ಲಿ ನೋಡ್ರಿ.
ಇದು ಇದು ಚಿಕ್ಕ ವಯಸ್ಸಲ್ಲಿ ನಾವು ನೀವು ಆಡಿರೋ ಆಟಗಳೇ ಇವು.
ಎಷ್ಟು ಚೆನ್ನಾಗಿದ್ದಾವಂದರೆ ನಿಜವಾಗ್ಲೂ ಇದ್ದಾವೇನೋ ಅನ್ನೋ ಥರ ಆಗಿದ್ದಾವೆ ನೋಡಿ. ಇಲ್ಲಿ ವೇಷಭೂಷಣ ಭೂಷಣಗಳು ಎಲ್ಲ ಥರದ ವೇಷಭೂಷಣಗಳು ಹಾಕಿದ್ದಾರೆ. ನ್ಯಾಚುರಲ್ ಆಗಿ ಇದೆ ಅನ್ನೋ ಥರ ಇದ್ದಾವೆ. ಹಾಗೆ ಯಕ್ಷಗಾನದ್ದು ಪ್ರತಿಯೊಂದು ನಮ್ಮ ಸಾಂಸ್ಕೃತಿಕ ಏನಂತಾರೆ ಅವೆಲ್ಲ ಇಲ್ಲಿದ್ದಾವೆ ನೋಡಿ. ಅಮ್ಮ ಮೊದಲನೇ ಅಕ್ಷರ ಬರೆಸುತ್ತಿರುವ ಇದು, ಮತ್ತು ಇದು ಹುಲಿ ಕುಣಿತ, ಆಮೇಲೆ ತಮಟೆ ಹೊಡೆಯೋದು ನೋಡಿ ಎಷ್ಟು ಚೆನ್ನಾಗಿದೆ.
ನೀತ ಹುಲಿ ಕುಣಿತ ನನಗೆ ಗೊತ್ತು.
ನೀವು ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮುಂದೆ ನೋಡ್ತಾ ಹೋಗಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಹೋಗಿ ಬನ್ನಿ, ಮಕ್ಕಳಿಗೆಲ್ಲ ಕರ್ಕೊಂಡು ಖುಷಿ ಆಗುತ್ತೆ ನೋಡಿ. ಜೋಗತಿಯರು ಅಂತಾರಲ್ಲ, ಎಲ್ಲಮ್ಮ ದೇವರನ್ನು ಎತ್ಕೊಂಡಿರೋ ಅಂಥವ್ರು, ಮೈಲಾರ ಲಿಂಗೇಶ್ವರ ಬರ್ತಾರಲ್ಲ ಅವರು ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಪ್ರತಿಯೊಂದು ನಮ್ಮ ಹಳೆ ಕಾಲದಲ್ಲಿ ಏನೇನು ನಡೆಸ್ಕೊಂಬರ್ತಿದ್ರು ಅದೆಲ್ಲ ಆಕೃತಿಗಳು ಇಲ್ಲಿದ್ದಾವೆ. ಕುರಿ ಮೇಯಿಸೋ ಅಂತ ನೋಡಿ, ಕುರಿಗಳು ಮೇಯಿಸ್ತಾ ಇದ್ದಾರೆ ಇಲ್ಲಿ ಒಬ್ಬರು. ಕುರಿ ಮೇಯಿಸೋದು, ಹಾಗೆ ದನಗಳು ಕಾಯೋದು ನೋಡಿ, ದನ ಕಾಯೋದು ಎಷ್ಟು ಚೆನ್ನಾಗಿ ನ್ಯಾಚುರಲಾಗಿ ಬಂದಿದ್ದಾವೆ ದನ ಕರುಗಳು, ತುಂಬ ಚೆನ್ನಾಗಿದ್ದಾವೆ. ಮಕ್ಕಳಿಗೆಲ್ಲ ತೋರಿಸ್ಬೇಕು ಇದೆಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ಏನು ಆಟ ಆಡಿದ್ವಿ, ಏನು ನೋಡಿದ್ವಿ ಪ್ರತಿಯೊಂದು ಈಗ ಅವೆಲ್ಲ ಆಡಲ್ಲ ಮಕ್ಕಳು. ವಿಡಿಯೋ ಗೇಮ್ ಗೇಮ್ ಅನ್ಕೊತ ಬರೀ ಮನೆಯಲ್ಲೇ ಇರ್ತಾರೆ, ಮೊಬೈಲ್ ಹಿಡ್ಕೊಂಡಿರ್ತಾರೆ. ಅಂಥ ಮಕ್ಕಳಿಗೆ ಅಂಥ ಮಕ್ಕಳ ವಿಡಿಯೋ ಕ ಗೇಮು ಅವು ಇವು ಅನ್ನೋ ಮಕ್ಕಳಿಗೆಲ್ಲ ಇಲ್ಲಿ ಕರ್ಕೊಂಬಂದರೆ ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ನೋಡಿ, ತುಂಬ ಚೆನ್ನಾಗಿದ್ದಾವೆ
ಮಮ್ಮಿ ಮಮ್ಮಿ ಅಯ್ಯೋ ವಿಚಿತ್ರವಾಗಿದಾವಲ್ಲ ಅಲ್ಲಿ ಎಮ್ಮೆ. ಅಲ್ಲಿ ಹೋಗಿ ಮ್ಯಾಗ ಹೋಗಿ ಬಿಡು.
ನೋಡಿ ಎಲ್ಲ ಥರದ ಆಕೃತಿಗಳು. ನನ್ನ ಚಿಕ್ಕ ಪ್ರಪಂಚಕ್ಕೆ ನೀವು ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತೀನಿ.
ಎಲ್ಲಿ ಚುಚ್ಚಾಕತ್ತಾವೆ? ಚುಚ್ಚಾಕತ್ತಿಲ್ಲ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಿಕ್ಕ ಪ್ರಪಂಚಕ್ಕೆ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇಡಬೇಕಾದ್ರೆ ಸ್ವಲ್ಪ ಎತ್ತೆತ್ತಿಡು ಸರ್ಕ.
ನಾನು ನನ್ನ ಚಿಕ್ಕ ಪ್ರಪಂಚಕ್ಕೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೋ ನಾನೆಲ್ಲರಿಗೂ ರಿಟರ್ನ್ ಮಾಡಿದ್ದೀನಿ. ಇನ್ನು ಯಾರಾದರೂ ನನ್ನ ವಿಡಿಯೋನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ
ಇರ್ಲಿ ಬಿಡು, ಎಲ್ಲ ಕಡೆ ಆಟ ಆಡ್ಲಿ, ಎಲ್ಲದಕ್ಕೂ ದುಡ್ಡು ಕೊಟ್ಟವೆ, ಹೌದಲ್ಲ?
ನೋಡಿ. ಎಲ್ಲ ಥರದ ಅಮ್ಮ ತಲೆ ಬಾಚ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ನಮ್ಮಮ್ಮ, ನಾವು ಅಮ್ಮನ ಜೊತೆಗೆ ಆಟ ಆಡಿದ ದಿನಗಳು ನೆನಪಾಗ್ಬಿಡ್ತವೆ ನೋಡಿ. ಜಿಂಕೆ ಎಷ್ಟು ಚೆನ್ನಾಗಿದೆ ನೋಡಿ ಹೋಗಿ ಬನ್ನಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನೋಡೋಕ್ಕೆ ಒಂಥರ ಸುಂದರ. ಮತ್ತು ಇಲ್ಲಿ ಆ ಗ್ರೌಂಡ್ ಅಂದರೆ ಎಲ್ಲ ಫಂಕ್ಷನ್ಗಳು ಅವೆಲ್ಲ ನಡೆಯುವಂಥ ಹಾಲ್ ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವುದು ಕಾಲೇಜಿನ ಫಂಕ್ಷನ್ ಎಲ್ಲ ನಡೆಯುತ್ತೇನೋ ನೋಡಿ. ದುರ್ಗಮ್ಮ ದೇವಿ ಜಾತ್ರೆಯ ಯಲ್ಲಿ ಈ ಥರ ಮಾಡ್ತೇವೆ ನಾವೆಲ್ಲರೂ ದಾವಣಗೆರೆಯಲ್ಲಿ. ನೀವು ದುರ್ಗಮ್ಮ ಜಾತ್ರೆ ಅಂದರೆ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆ ಇಲ್ಲಿ ಈ ಥರ ಮಾಡಿದ್ದಾರೆ ಆಕೃತಿಗಳು. ಇದೇ ಥರ ನಡೆಯುತ್ತೆ ನಮ್ಮ ದಾವಣಗೆರೆಯಲ್ಲಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು ನೋಡಿ. ಬೇವು ಮುಡಿಯೋದು ಪ್ರತಿಯೊಂದು ಆಕೃತಿಗಳು ಇಲ್ಲಿ ಇದ್ದಾವೆ. ನನ್ನ ಚಿಕ್ಕ ಪ್ರಪಂಚಕ್ಕೆ ಕನೆಕ್ಟ್ ಆಗಿ ಪ್ಲೀಸ್.